Hello, hi guys, welcome to the another ಬರ್ತನ ಬ್ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾ ಇವತ್ತೇನು ಮಾಡಾಕತ್ತೀವಿ ಅಂದ್ರೆ, ನಮ್ಮ ರೂಮ್ ತೋರಿಸ್ತೀನಿ ಬರ್ರಿ. ನಮ್ಮ ತಮ್ಮ ಏನು ಮಾಡಾಕತ್ತಾನ ನೋಡ್ರಿ ಇಲ್ಲಿ. ಹೋಮ್ವರ್ಕ್ ಮಾಡಾಕತ್ತಾನ ನೋಡಿ. ಇಲ್ಲಿಗ ಬ್ಯಾಗ್ ಕಾಲಾಗ ಬುಕ್ಕ ಇಟ್ಕೊಂಡು ಹೋಮ್ವರ್ಕ್ ಮಾಡಾಕತ್ತಾನ. ನಾನು ಇಷ್ಟೊತ್ತನ ನಿಂತು ನಿಂತು ಕುಂತು ಇದು ಕುಂತು ಕುಂತು ವಿಡಿಯೋ ನೋಡ್ಕೊಂತ ಕುಂತಿದ್ದೆ. ಒಂದು ಬ್ಲಾಗ್ ಮಾಡ್ಬೇಕನ್ನಿಸ್ತು, ಬ್ಲಾಗ್ ಮಾಡಾಕತ್ತೀನಿ. ವಿಡಿಯೋ ಇಷ್ಟ ಆಗಾಕತ್ತಿದ್ರೆ ಒಂದು like and share and subscribe ಮಾಡ್ಕೊಂಬಿಡಿ. ನೋಡಿ ನಮ್ಮ ರೂಮ್ ಯಾವ ಥರ ಇದೆ ಅಂತ ನೋಡಿ. ಹಿಂದೆಲ್ಲ ಸಾಮಾನು ಇಲ್ಲೇ ಹಾಕಿದ್ದೀವಿ, ನೋಡ್ಬೋದು. ಅಲ್ಲಿ ಒಲಿ ಉಂಟು, ಒಂದು ನಾಲ್ಕು ಸಿತ್ ಹಣ್ಣು ಉಂಟು, ಹಣ್ಣು. ಇಷ್ಟೆಲ್ಲ ನಾನು ಇಲ್ಲಿ ಏನು ಮಂಗಳೂರಾಗ ದುಡಿಲಿಕ್ಕೆ ಬಂದಿದ್ದೀವಲ್ಲ, ಇಲ್ಲಿ ಬಾಡಿಗೆ ರೂಮ್, ಬಾಡಿಗೆ ಅಲ್ಲ, ಆ ದಣಿ ಕೊಟ್ಟಿದ್ದ ರೂಮ್ ಉಂಟಲ್ಲ, ಅದು ರೂಮ್ ಈ ಥರ ಉಂಟು ನೋಡಿ. ಟಿವಿ ನೋಡಿ, ಟಿವಿ ಡಗ್ಗ ಟಿವಿ ಚಾಲು ಇಲ್ಲ. ಇವ ಅದನಲ್ರಿ, ಇವ ಪಲ್ಕೇಶ್ವರ ಅಂತಾರೆ ನೋಡ್ರಿ ಇವನಿಗೆ. ಇವ ಪಲ್ಕೇಶ್ವರ ರೀ, ಇವ ಪಲ್ಕೇಶ್ವರ, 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 ಪಲ್ಕೇಶ್ವರ. ಅಲ್ಲಿ ನೋಡಿ, ಇಲ್ಲಿ ರಾತ್ರಿ ಸೂರ್ಯ ಎಲ್ಲ ಮೇಲೆ ಬರ್ತಾ ಇದ್ದಾನೆ ಸೂರ್ಯ. ನೋಡಿ ಇಲ್ಲಿ ಇದು ಗಾರ್ಡನ್, ಇದು ಬಿಲ್ಡಿಂಗ್ ಎಲ್ಲ ಸೂರ್ಯ ಸೂರ್ಯ ಬರ್ತಾ ಉಂಟು ನೋಡಿ. ಅದು ನಿಮಗೆ ಕಾಣ್ತೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ಕಾಣ್ತಾ ಉಂಟು. ಮತ್ತೆ ಸಿಗೋಣ ಮುಂದಿನ ಬ್ಲಾಗ್ಗೆ. ಲೈಕ್ ಮಾಡಿ, ಲೈಕ್ ಮಾಡಪ್ಪ.